ಪ್ರಿಯಾ, ಪ್ರಿಯಾ, ಅಯ್ಯೋ ಒಳಗೆ ಏನಾರು ಮಾಡ್ತಾ ಇರ್ತಾಳೇನೋ ಬಿಡು. ಅವಳ್ಕ ಅವ್ರ ಅಮ್ಮನ ಸಾಯಂಕಾಲ ಅಡುಗೆ ಮಾಡೋ ಬಾಧೆ ತಪ್ಪಿತು. ಸವಿತಾ, ರೂಪ ಎಲ್ಲವ್ರತ್ತೆ? ಶಬ್ದನೇ ಇಲ್ಲ. ಮಲ್ಕೊಂಡಿರ್ತಾರೇನ? ರುದ್ರನಲ್ಲ ಶಿವ, ಅವನ ಫ್ಯಾಕ್ಟ್ರಿ ಹತ್ರ ಹಂಗೆ ಹೋಗಿ ಓಡಾಡ್ಕೊಂಬರ್ತೀನಿ ಅಂತ ಹೋದ್ನಮ್ಮ. ನೀನಂತೂ ಹೋಗೋದೇ ಬಿಟ್ಬಿಟ್ಟೆ. ಹ್ಞೂ, ಸುರಸುಂದರ ಅಂಗಿಕ ಕಾವಲು ಹೋಗೋದೇ ಬಿಟ್ಬಿಟ್ಟೆ. ಅಯ್ಯೋ ಹಂಗೇನಿಲ್ಲಮ್ಮ. ಅಯ್ಯೋ ಏನನ ಮಾಡ್ಕೊ ಹೋಗ್ರಪ್ಪ, ಸುಮ್ಮನೆ ನಾವು ಮಾತಾಡಿ ಯಾಕೆ ಕೆಟ್ಟೋರಾಗಬೇಕು. ಶಿವ, ಅತ್ತೆ, ಅಯ್ಯೋ ಇದೇನತ್ತೆ ಅತ್ತೆ? ಅಯ್ಯೋ ಇದೇನಪ್ಪ ಇವರು ಹಿಂಗಂತವ್ರೆ? ಏನು ಅಮ್ಮನ ಮಗಳೇ ನೇಣ್ಗಿನಕ್ಕಂದು ಸತ್ಕಿತ್ ಹೋಗ್ಬಿಟ್ರೆ ಹೆಂಗೆ? ಹಾಂ ಲೇ ಯಾವನವನು? ಲೇ ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ, ಬಾರ ಇಲ್ಲಿ, ಬಾ ಇಲ್ಲಿ. ಏನಾಯ್ತಮ್ಮ? ಬಾ ಅಂತ ಹೇಳ್ತಾ ಇರೋದು. ಏನಾಯ್ತು? ಏನಿದು ಏನಿದು ಹೇಳು ಮಾನವಾಗಿ. ಎಲ್ಲಿ ಎಲ್ಲೋ ನನಗೆ ರೇಷ್ಮೆ ಸೀರೆಗಳು, ನನಗೆ ಒಡವೆ ದುಡ್ಡು ಎಲ್ಲ ಎಲ್ಲಿ? ನಿಮ್ಮ ಅಪ್ಪನು ಪದೇ ಪದೇ ಕೊಡೋಕ್ಕಾಗಲ್ಲ ನಾನು ಬಂದು ಅಂತಂದ್ಬಿಟ್ಟು ಒಂದೂವರೆ ಲಕ್ಷ ಅಷ್ಟು ದುಡ್ಡು ಕೊಟ್ಟಿದ್ನು ನನ್ನ ಕೈಗ. ಒಡವೆಗಳೆಲ್ಲ ಇಲ್ಲೇ ಇಟ್ಕೊಂಡಿದ್ನಿ ನಾನು. ಎಲ್ಲ ಒಡವೆ ಒಡವೆ ಎಲ್ಲ ದುಡ್ಡೆಲ್ಲ ನನ್ನ ಸೀರೆಗಳೆಲ್ಲ. ನಾನಂತೂ ನಿನ್ನ ನಿಮ್ಮಪ್ಪನಂತೂ ಸುಮ್ಮನೆ ಬಿಡಲ್ಲ. ಅವಳನ್ನ ತಂದು ನಿಂಕ, ಅವ್ರ ಅಮ್ಮನ್ನ ತಂದು ನಿಮ್ಮ ಅಪ್ಪನ್ಕ ಕಟ್ತೀನಿ, ನೋಡ್ತಾ ಇರುವ. ಎಲ್ಲವರು ಎಲ್ಲವ್ರ? ನಿನ್ನ ಹೋಗ್ತೆ ಕಷ್ಟ ಬೆಂಕಿಕ್ಕ. ಏನು ಯಾರ ಮನೆಗೂ ಹೆಂಡ್ತಿ ಗಂಡ ಕಿತ್ಲಾಡೋದೇ ಇಲ್ಲೇನಾ? ಚೇಷ್ಟಿಗೆ ಮಾಡಲ್ಲೇನಾ? ಒಂದು ತುಂಬಿದ ಸಂಸಾರ ಅಂದಮೇಲೆ ಒಬ್ಬೊಬ್ಬರ ಬುದ್ಧಿ ಒಂದೊಂದು ಥರ ಇರ್ತದೆ. ನಮ್ಮ ಕೈಯಾಗಿರೋ ಐದು ಬೆಳ್ಳೆ ನಮಗೆ ಮೋಸ ಮಾಡ್ತವೆ, ಇನ್ನು ಜನ ಮೋಸ ಮಾಡ್ತಿರ್ತಾರ? ಹಾಂ, ಒಬ್ರು ಜಗಳ ಮಾಡಲಿ, ಇನ್ನೊಬ್ರು ಸೈಲೆಂಟ್ ಆಗಿರ್ಲಿ ಅನ್ನಂಗಿದ್ರೇನೆ ಜೀವನ ಮುಂದಕ್ಕೆ ಸಾಗೋದು. ಎಲ್ಲರೂ ಸಪ್ಪಗ ಹಿಂಗೆ ಕೂತ್ಕೊಂಡಿದ್ರೆ, ಎಲ್ಲ ಒಳ್ಳೇದಾಗ್ಲಿ ಅನ್ನಂಗಿದ್ರೆ ಯಾರು ನಮ್ಮನ್ನ ಗುರ್ಸಲ್ಲ. ಹ್ಞೂ ತಿಳ್ಕೊಂಬಿಡು, ಒಬ್ರು ಕೆಟ್ಟವರು ಒಬ್ರು ಒಳ್ಳೆಯವರು ಇರಬೇಕು. ಆ ಮನೆಗೆ ಅವಳು ಸರೋಜಿ ಅವಳೆ, ಈ ಮನೆಗೆ ನಿನ್ನ ಹೆಂಡ್ರವಳೆ. ಏನು ಮಾಡಕತ್ತೈತೆ? ಏನ ಮಾಡಕತ್ತೈತೆ? ಇದು ಜೀವನ. ಅಮ್ಮ ಏನೋ ಅಮ್ಮ ನೋಡ, ನನ್ನ ಮನೆಗೆ ಒಂದೇ ಒಂದು ನಿಮಿಷ ಇರ್ಕೂಡ್ದು ನೀನು. ಒಂದೇ ಒಂದು ನಿಮಿಷ ಇರ್ಕೂಡ್ದು ನನ್ನ ಮನೆಗೆ. ನಡಿ ಮನೆಯಿಂದ ಆಚೆಗೆ. ಅವಳು ಅವ್ರ ಅಮ್ಮನ ಎಲ್ಲವರು ಅವ್ರ ಜೊತೆಗೆ ಇರು ನೀನು. ಅವ್ರು ಇನ್ನೂ ನಾಲ್ಕಾರು ಮನೆ ಕಳ್ತನ ಮಾಡಿ ಜೀವನ ಸಾಗಿಸ್ತಾರೆ, ನೀನು ಅವ್ರ ಜೊತೆ ಕಳ್ತನ ಮಾಡೋಕ್ಕೋಗು. ನೀನು ಇವತ್ತಿನಿಂದ ನನ್ನ ಮಗನೂ ಅಲ್ಲ, ನಾನು ನಿನ್ನ ತಾಯಿನೂ ಅಲ್ಲ. ಹೋಗಿಲ್ಲಿಂದ, ಹೋಗ ಇಲ್ಲಿಂದ. ಅತ್ತೆ, ಇದು ಒಡೆಯೋಕೆ ಆಗ್ತಾ ಇರ್ಲಿಲ್ಲ ಅತ್ತೆ ಬೀಗನ? ಸೂರಜುಂದ್ರ ಹಂಗಿನ ಕರ್ಕೊಂಬಂದಿದ್ನಲ್ಲ, ಇವನೇ ಹೊಡೆದು ಕೊಟ್ಟಿತ್ತಾನ ಬೀಗ. ಎಲ್ಲ ಇವನೇ ಕಟ್ ಕಳ್ಸಿತ್ತಾನ ಅವ್ರ ಕೈಗೆ. ಹಿಂಗೆ ಬಂದು ಇಲ್ಲಿ ನಾಟಕ ಮಾಡ್ತಾ ಇರೋದು ಇವನು. ಹೌದತ್ತೆ? ಹ್ಞೂ, ಇವನೇ ಎಲ್ಲ ಕಟ್ ಕಳ್ಸಿತ್ತಾನ. ನೀವು ನಡೀರಿ, ಅಲ್ಲೆಲ್ಲನ ಇರ್ರಿ, ನಾನು ಬರ್ತೀನಿ, ಊರು ಬಿಟ್ಟು ಹೋಗಿರೋಣ ಅಂತ. ಯಾಕಂದ್ರೆ ನಿಮ್ಮಪ್ಪನ ಅಮ್ಮನ ಬಂಡವಾಳನ ಬಯಲು ಮಾಡಕ ನಮ್ಮ ಮನೆಗೆ ಕರ್ಕೊಂಬನ್ನಲ್ಲ, ಇವನ್ಗೆ ಅದು ಬೇಕಾಗಿರ್ಲಿಲ್ಲಲ್ಲ. ಅಮ್ಮ ದೇವ್ರನಗೂ ನೀನು ಹೇಳ್ತಾ ಇರೋದು ತಪ್ಪಮ್ಮ. ನನ್ನ ಅಪ್ಪನ ಹೇಳ್ದಂಗೆ ಅವಳು ಮನೆಗೆ ಹೊಂದ್ಕೊಳ್ಳಿ ಅಂತ ಕರ್ಕೊಂಬಂದಿದ್ದಮ್ಮ. ನಾನು ಏನು ಎತ್ಕೊಟ್ಟಿಲ್ಲಮ್ಮ ಅವಳ್ಕ. ಅದೆಲ್ಲ ಕತೆ ಬೇಕಾಗಿಲ್ಲ. ನಡಿ ನಿನ್ನ ಮನೆಯಿಂದ ಆಚೆಗೆ ನಡಿಯೋ, ಮನೆಯಿಂದ ಆಚೆಗೆ. ನನ್ನ ಮನೆಗೆ ಇರಬಾರ್ದು ನೀನು. ಆ ಸುಪನಾತಿಗಳು ಎಲ್ಲವರು ತಾಟ್ಗಿತ್ತಿಗಳು, ಅವ್ರ ಜೊತೆಗಿರು ನೀನು. ಹ್ಞೂ ನಾನು ನಿಜವಾಗಿ ಏನೂ ತಪ್ಪು ಮಾಡಿಲ್ಲಮ್ಮ. ನನಗೇನು ತಿಳಿದಮ್ಮ. ನಾನು ಅಲ್ಲೇ ಇದ್ನಮ್ಮ, ನನಗೇನು ತಿಳಿದು. ನೀನು ನನ್ನ ಹತ್ರ ಮಾತಾಡಬೇಡ, ಮಾತಾಡಬೇಡ.
ಯಾರವಳು? ಯಾರವಳು? ಹಾಂ, ಎಲ್ಲಿಂದ ಬಂದ್ಲು? ಎಲ್ಲಿದ್ಲವಳು? ಎಷ್ಟು ದಿನದಿಂದ ನೋಡ್ತಾ ಇದೀಯ ನೀನು ಅವಳನ್ನ? ಅವಳು ನಾಲ್ಕು ತಿಂಗಳಾಯ್ತಮ್ಮ ನಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಸೂಪರ್ವೈಸರ್ಗೆ ಬಂದು. ಅವಳನ್ನು ಮದುವೆ ಆಗ್ತೀನಿ ಅಂತ ನಿಂತಿದೆಯಲ್ಲ ನೀನು. ಹಾಂ, ಎಷ್ಟು ವರ್ಷ ಆಯಿತು ನಿಮ್ಗೆ ಮದುವೆಗೆ? ಎಷ್ಟು ವರ್ಷ ಆಯಿತು? ಅಲ್ಲಿಗೆ ಹೆಂಡ್ತಿ ಮೇಲೆ ಇಲ್ದಿದ್ದ ಪ್ರೀತಿ ಬೇರೆಯವಳ ಮೇಲೆ. ಅವಳನ್ನೇನಂತ ಕೂಗ್ಬೇಕು ನಾನು? ಏನಂತ ಕೂಗ್ಬೇಕು ಅವಳನ್ನ? ಹಾಂ, ಅಪ್ಪನ ಮನೆಗೆ ಕರ್ಕೊಂಬಾ ಅಂತ ಅಂದಿದ ತಕ್ಷಣ ಕುಣ್ಕೊಂಡು ಕುಣ್ಕೊಂಡು ಹೋಗಿ ಕರ್ಕೊಂಬಂದ್ಬಿಟ್ಟಲ್ಲ ನೀನು. ಹಾಂ, ಏನಕ್ಕೋ ಕರ್ಕೊಂಬಂದೆ ಅವಳನ್ನ? ಯಾವಳ ಅವಳು? ಇವಾಗ ಏನ ಮಾಡೋದು ನಾನು? ನೋಡ, ನಂಗೆ ಒಡವೆ ದುಡ್ಡು, ನನ್ನ ರೇಷ್ಮೆ ಸೀರೆಗಳು ಇಷ್ಟು ಬೇಕು. ತಂದು ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ. ಹೋಗಿ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಡಿ ನಡಿ ಮನೆಯಿಂದ ಆಚೆಗೆ, ನಡಿ ಮನೆಯಿಂದ ಆಚೆಗೆ. ಏ ರೂಪ, ಹೋಗಿ ನಿಮ್ಮ ಮಾವನ್ ಕರ್ಕೊಂಬೋಗು. ಹೋಗುವ, ನಿಮ್ಮ ಮಾವನ್ಗೆ ಇವತ್ತು ಒಂದು ಗತಿ ಕಾಣಿಸ್ತೀನಿ, ಹೋಗು. ಇನ್ನೊಬ್ಬಳು ಸವಾಸ ಬೇಕಾ? ಅವಳು ಎಂಥವಳು ಏನು ಅನ್ನೋದು ತಿಳ್ಕೊಂಡಿರ ಮನೆ ಕರ್ಕೊಂಬಂದು ಇಕ್ಕೊಂಡಿದ್ಯಲ್ಲ ನೀನು. ಎಷ್ಟು ಮಾತ್ರ ಇರಬೇಕು, ಎಷ್ಟು ಮಾತ್ರ ಇರಬೇಕಾ ನೀನು? ನಿಮ್ಮ ಅಪ್ಪನೇನ ಬೇಡ, ಯಾಕೋ ಹಂಗೆ ಮಾಡ್ತಾ ಇದೆಯಾ ಹಿಂಗೆ ಮಾಡ್ತಾ ಇದೆಯಾ ಅಂತ ಗದ್ರಿದ್ರೆ ನೀನೇನು ಮಾಡ್ತಾ ಇದ್ದೆ ತಿಳಿದ? ಅವಳು ಕರ್ಕೊಂಡು ಊರು ಬಿಟ್ಟು ಓಡಾಡ್ತಾ ಇದ್ದೆ. ಅವಾಗ ಯಾರು ಕೇಳಿ ಮಾನ ಮರ್ಯಾದೆ ಓದ್ತಾ ಇದ್ದಿದ್ದು? ನಂಬಿಕೆ ಓದ್ತಾ ಇದ್ದಿತ್ತು. ಬರ್ಲಿ ನಿಮ್ಮ ಅಪ್ಪನು ದೊಡ್ಡ ಮನುಷ್ಯನ ಹೇಳ್ಬಿಟ್ನಲ್ಲ ಕರ್ಕೊಂಬಂದು ಮನೆಗಿಕ್ಕೋ ಅಂತ. ಅವಳು ಎಲ್ಲವಳ ಹುಡುಕಿ ನನ್ನ ಒಡವೆ, ನನ್ನ ದುಡ್ಡು, ನನ್ನ ಸೀರೆಗಳು ತಂದು ಕೊಟ್ಟೆ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ. ಅಮ್ಮ, ಅವಳು ಕಲ್ತನ ಮಾಡ್ಕೊಂಡು ಓಡೋಗ್ಬಿಟ್ಟವಳಮ್ಮ, ನನಗೆಲ್ಲಂತ ಹುಡುಕ್ಲಿ. ಪ್ರೀತಿ ಮಾಡ್ತಾ ಇದೆಯಲ್ಲ ಅವಳನ್ನ. ಹಾಂ, ಪಾಪ ಇನ್ನ ಇಪ್ಪತ್ತು ವರ್ಷದ ಹುಡುಗ ನೀನು, ಚಿಗುರು ಮೀಸೆ. ಅವಳು ಹತ್ತೊಂಬತ್ತು ವರ್ಷದ ಹುಡುಗಿ. ಹುಡ್ಕೊಂಡು ಹೋಗು, ನಿನ್ನ ಪ್ರೀತಿ ಕರ್ಕೊಂಡು ಹೋಗ್ತದ ಹೋಗು ಅವಳ ತಕ್ಕ. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಮಾತಾಡೋದು ನಿನ್ನ ಏನು ಮಾಡ್ತೀನಿ ಅಂತ ನೋಡ್ತಾ ಇರೋ, ನೋಡ್ತಾ ಇರೋ ನಿನ್ನ ಏನು ಮಾಡ್ತೀನಿ ಅಂತ. ಫಸ್ಟು ನಡಿ ನಮ್ಮ ಮನೆಯಿಂದ ಆಚೆಗೆ. ನಮ್ಮ ಮನೆಗೆ ಬರ್ಕೂಡ್ದು ನೀನು. ಈ ಮನೆಗೆ ನಿಂಗೆ ಯಾವುದೇ ಸಂಬಂಧ ಇಲ್ಲ. ನಡಿಯೋ ನಡಿಯೋ ನಡಿ, ಇಲ್ಲಿ ನಿಂತ್ಕೊಂಡು ಕೊಡ್ತೀನಿ ನೀನು. ನಡಿಬೇಕಾ? ಅಮ್ಮ, ನಾನು ಎಲ್ಲಕ್ಕೆ ಹೋಗ್ಲಮ್ಮ? ಹೋಗು, ಅವಳೆ ಅವಳೆ ಅವಳೆಲ್ಲ ಸುಪ್ನಾತಿ, ಅವಳ ಜೊತೆಗಿರೋಗು, ಹೋಗು, ಇರಬೇಡ ನನ್ನ ಮನೆಗೆ ನೀನು. ಮಾವ, ನೀವೆಷ್ಟೇ ದಾರಿ ಕಾದ್ರೂ ಅವ್ರು ಬರಲ್ಲ ಮಾವ.
ಈರಮ್ಮನು ನಾಗಮ್ಮನ ಬರಲ್ಲ ಅಂತೀನಮ್ಮ?
ಇಲ್ಲ ಮಾವ, ಬರಲ್ಲ ಅವರು.
ಅಲ್ಲಮ್ಮ ಸಾವಿತ್ರಮ್ಮ, ನನಗೇನು ಮಾಡಬಾರ್ದು ಮಾಡಿದ್ದೀನಿ ಅವ್ರಗ, ಯಾಕಮ್ಮ ಅವ್ರು ಹಿಂಗೆ ಮಾಡಿಬಿಟ್ರು?
ಸುನೀತಾ ಮಾವ, ಸುನೀತಾ ಎಲ್ಲ ಹೇಳ್ಕೊಡ್ತಾ ಇರೋದು, ನೀವು ಮನೆಯಲ್ಲಿ ತಕೊಂಡ್ರಿ, ದ್ರಾಕ್ಷಿ ತೋಟ ಮಾಡಿದ್ರಿ, ಎರಡು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡಿದ್ರಿ, ಈ ಸ್ಕೂಲ್ ತಕೊಂಡ್ರಿ. ಅದಕ್ಕೆ ಅಮ್ಮ ನೀನು ಭಾಗ ಕೇಳುವ, ನಮಗೂ ಏನೂ ಇಲ್ಲ ಅಂತ ನಮ್ಮಮ್ಮನ್ನ ಪುಸ್ಲಾಯಿಸ್ತಾವಳೆ ಮವ್ವ. ನಮ್ಮಮ್ಮನು ನಾಲ್ಕು ಚಿಚ್ಚಿನ ಪುಸ್ಲಾಯಿಸ್ತಾವಳೆ ಇವರು. ಹಿಂಗಾಗಿ ಇವತ್ತು ಏನು ಕಾರ್ಯಕ್ಕೆ ಬಂದಿಲ್ಲ ಮವ್ವ.
ನಾನು ಫಸ್ಟಿಂದ ಈರಮ್ಮನ ಕೇಳ್ಕೊಂಡೇ ಬರ್ತಾ ಇದ್ದೀನಮ್ಮ, ನಿಂಗೇನು ಬೇಕು ನಿಂಗೇನು ಬೇಕು, ಜಮೀನು ಬೇಕಾದ್ರೆ ತಕಮ್ಮ ಅಂತ. ಈ ಯಾಕಮ್ಮ ಇವ್ರು ಹಿಂಗೆಲ್ಲ ಮಾಡ್ತಾ ಇರೋದು ಅಂತಲೇ ನಂಗೆ ಅರ್ಥ ಆಗ್ತಾ ಇಲ್ಲಮ್ಮ.
ಅವ್ರಿಗೇನೋ ಗಾರ್ಮೆಂಟ್ ಫ್ಯಾಕ್ಟ್ರಿ ಇಲ್ಲ ಅಂತಂದರೆ ಬೆಂಗಳೂರಾಗಿರೋ ಮನೆಗೆ ಬೇಕಂತೆ ಮವ್ವ.
ಗಾರ್ಮೆಂಟು ಫ್ಯಾಕ್ಟ್ರಿ ಅದಿನ್ನ ಇವಾಗ ಹೊಸ್ತಲ್ಲಮ್ಮ, ಇವಾಗ ಇವಾಗ ಇನ್ನೂ ಇಂಪ್ರೂವ್ ಆಗ್ತೈತೆ. ಹಂಗೂ ಬೇಕು ಅಂತಂದರೆ ಒಂದು ಕೊಟ್ಬಿಡ್ತೀನಿ ಬಿಡಮ್ಮ. ಇವರು ನಾಲ್ಕು ಜನಕ್ಕೂ ಅದೊಂದೇ ಸಾಕು. ಮಹೇಶ್ನ್ಕ, ನಿಮ್ಮ ಅಮ್ಮನ್ಕ, ನಾಗಮ್ಮನ್ಕ ಒಂದು ಬಿಟ್ಟು ಕೊಟ್ಬಿಡ್ತೀನಿ ಬಿಡು. ಬೆಂಗಳೂರಾಗಿರೋ ಮನೆಗಳು ಓನು ಅಷ್ಟೇ, ಎರಡು ಇಬ್ಬರಿಗೂ ಒಂದೊಂದು ಕೊಟ್ಬಿಡ್ತೀನಿ ಬಿಡಮ್ಮ. ಓ, ಇವ್ರು ಗಂಡು ಮಕ್ಳೆಲ್ಲ ಬದುಕಂತಾರೆ.
ಮಾವ, ನೀವು ಹಿಂಗೆ ದಾರಿ ನೋಡ್ತಾ ಇದ್ರೆ ನಂಗೆ ಕಳು ಬರ್ತೈತೆ ಮಾವ. ಅವ್ರು ಬರಲ್ಲ ಮಾವ, ನನ್ನ ಮಾತು ಕೇಳ್ರಿ ಮಾವ.
ಏ ನನ್ನ ತಂಗಿಗಳು ಹಂಗೇನಿಲ್ಲಮ್ಮ, ನನ್ನ ತಂಗಿಗಳ್ಕ ನಾನಂದರೆ ಇಷ್ಟ. ಹಾಂ, ಬರ್ತಾರೆ ಅವ್ರು, ಬಂದೇ ಬರ್ತಾರೆ, ಬಂದೇ ಬರ್ತಾರೆ ಅವರು, ಎಲ್ಲೂ ಹೋಗಲ್ಲ. ನಾನಂದರೆ ಇಷ್ಟ. ನಾನು ಕೇಳ್ತಾನೆ ಇರ್ತೀನಿ ಅವ್ರ ಕೈ, ಏನು ಬೇಕಮ್ಮ ಏನು ಬೇಕಮ್ಮ ಅಂತ. ಬಂದೇ ಬರ್ತಾರೆ ನನ್ನ ತಂಗಿಗಳು, ನಾನು ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲ. ಏನಾರು ಅಷ್ಟು ಕೆಲಸ ಇತ್ತೇನೋ ಅದಕ್ಕೆ ಅಷ್ಟು ಲೇಟ್ ಆಗದೆ, ಬರ್ತಾರೆ ನನ್ನ ತಂಗಿಗಳು.
ಎಂತ ಕೆಲಸ ಆಯಿತು ಮಾವ? ನೀವು ಒಳಗೆ ಬರ್ರಿ ಮಾವ.
ನಾಗಮ್ಮನೂ ಈರಮ್ಮನ ಬರ್ತಾರೆ ಬಿಡಮ್ಮ. ನೀನು ನಡಿ ಒಳಕ್ಕೆ ನಡಿ, ನಾನು ಬರ್ತೀನಿ ನಡಿ, ಅವ್ರು ಬರ್ತಾರೆ. ಏನೋ ಲೇಟ್ ಆಗಿರಬೇಕು, ಬಸ್ಸಿಗೆ ಸಿಕ್ಕಿದ್ವೋ ಇಲ್ಲ ಏನು ಕತೆನೋ. ನಾನನ್ನ ರುದ್ರನ ಕಳಿಸ್ಬೇಕಾಗಿತ್ತು. ಅಯ್ಯೋ ನನ್ನ ತಲೆಗಿಷ್ಟು. ಈಗ ಏನ ಕಾರಿಗಳಾದ್ರೆ ಎಲ್ಲ ಮರ್ತೋಗ್ಬಿಡ್ತೀನಿ, ಅದ್ರ ಕಡೆ ಗಮನನೇ. ನನ್ನ ತಲೆನೂ ಸರಿಯಿಲ್ಲ. ಇಲ್ಲ ಈ ದೊಡ್ಡವನು ಹೇಳದ್ನ ಇಲ್ಲ? ಲೇ ಲೇ ದೊಡ್ಡನೇ ದೊಡ್ಡನೇ, ಏ ಬೈಲಿ.
ಏನಪ್ಪ?
ಅಲ್ಲ, ನಾನು ಭವಾನಮ್ಮನ್ ಹೇಳ್ಬಿಟ್ಟು ಬಡ್ಡಿ ಬಂಗಾರಮ್ಮನ ಕೈ ಹೇಳ್ಬಿಟ್ಟು ಬರಯ್ಯ ಅಂತಾನಲ್ಲ ನಾನು ಹೇಳಿದ್ದು.
ಅಯ್ಯೋ ಬಡ್ಡಿ ಬಂಗಾರಮ್ಮನ ಮಾತೇ ಮರ್ತೋಗ್ಬಿಟ್ಟಿದ್ದೀನಪ್ಪ. ಏನು ಅಷ್ಟು ಹೆಚ್ಚಾಗಿ ರೂಢಿ ಇಲ್ಲಲ್ಲ ಈ ಅಜ್ಜಿ ಆದರೆ ನಮ್ಗೆ ರೂಢಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾನು.
ಮತ್ತು ಈ ಬಂಗಾರಮ್ಮನ ಮರ್ತೋದಂಗೆ ನಾಗಮ್ಮನ ಈರಮ್ಮನ ಏನೋ ಮರ್ತಗಿಟ್ಟು ಹೋದ ಹೆಂಗೆ? ಹಾಂ,
ಅಲ್ಲಪ್ಪ, ನಮ್ಮ ಶಾಸ್ತ್ರ ತೆಗ್ಲಿ ಮರ್ತೋಗ್ತೀನಿ ನಾನು. ಹಾಂ, ಹೋಗಿ ಹೇಳ್ಬಿಟ್ಟು ಬಂದಿದ್ದು ನಾನು. ಎರಡು ಮನೆಗೂ ಹೋಗಿದ್ದೀನಿ, ಹೇಳ್ಬಿಟ್ಟು ಬಂದಿದ್ದೀನಿ.
ಮತ್ತೆ ಅವ್ರು ಯಾಕೆ ಬಂದಿಲ್ಲ?
ಹೇಳಿಲ್ಲ ಅಂದಿದ್ರೆ ವಾಣಿ ಬರ್ತಾ ಇದ್ಲೇನಪ್ಪ, ಹೇಳ್ಬಿಟ್ಟು ಬಂದಿದ್ದೀನಿ.
ಫೋನು ಮಾಡಿದ್ದೀನಿ ಇಬ್ಬರಿಗೂ, ಫೋನು ಎತ್ತುತ್ತಾ ಇಲ್ಲ.
ಮಾವ
ಬರ್ತಾರಿರಮ್ಮ, ನಡೀರಮ್ಮ ನೀವು ಒಳಕ ನಡಿ ನಡಿ. ನನ್ನ ತಂಗಿಗಳು ಯಾವತ್ತೂ ನನಗೆ ಮೋಸ ಮಾಡಲ್ಲ. ಹ್ಞೂ, ಮೋಸ ಮಾಡಲ್ಲ ಅವರು. ಅವ್ರಿಗೆ ಏನು ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದೀನಮ್ಮ. ಮಹೇಶ್ನು ಲಕ್ಷ್ಮಿ ಹೆಂಗೆ ಕೇಳಿದ್ರು ಹಂಗೆ ಕಟ್ಟಿಸ್ಕೊಟ್ಟಿದ್ದೀನಿ ಮನೆ. ಆ ಜಮೀನು ಜೊತೆಗೆ ಇನ್ನೆಷ್ಟು ಜಮೀನು ಬೇಕು ಅಂದ್ರು ತಗೊಟ್ಟಿದ್ದೀನಿ ನಾನು. ಹ್ಞೂ, ಅವರು ನನ್ನ ತಂಗಿಗಳು ನಂಗೆ ಮೋಸ ಮಾಡಲ್ಲ, ಬರ್ತಾರೆ.
ಅಪ್ಪ ಬರಂಗಿದ್ದಿದ್ದು ಇಷ್ಟೊತ್ತಿಗೆ ಬರೋರಲ್ಲಪ್ಪ, ಯಾವಾಗಲೂ ಒಂದು ದಿವಸ ಮುಂಚೆನೇ ಬರ್ತಾಯಿದ್ರಲ್ಲ.
ಏ ನೀವಿಬ್ಬರು ಒಳಕ್ಕೆ ಹೋಗ್ರಿ, ಹೋಗ್ರಿ ಒಳಕ್ಕೆ, ಬರ್ತಾರೆ ನನ್ನ ತಂಗಿಗಳು. ನಾನು ಕರ್ಕೊಂಡು ಒಳಗೆ ಬರ್ತೀನಿ. ಏನೋ ಅವ್ರ ಕೆಲಸ ಇರಬೇಕು. ಸುಮ್ಮನೆ ಹೇಳಿದ್ದೆ ಹೇಳಿ ನನ್ನ ತಲೆ ಕೆಡಿಸ್ಬೇಡ್ರಿ, ನೀವು ಹೋಗ್ರಿ ಒಳಕ್ಕೆ.
ನಾವು ಹೇಳಿದ್ರೆ ಕೇಳಲ್ಲ, ರಾಮನ್ ಕಳಿಸ್ತೀನಿ ರೀ. ರಾಮು, ರಾಮು
ಏನಮ್ಮ?
ನೋಡಲ್ಲಿ ನಿಮ್ಮ ತಾತನು ನಾಗಮ್ಮಜ್ಜಿನೂ ಬಂದಿಲ್ಲ, ಈರಮ್ಮಜ್ಜಿನೂ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡೈತೆ. ಯಾರು ಏನು ಹೇಳಿದ್ರು ಕೇಳ್ತಾ ಇಲ್ಲ, ಹೋಗು.
ಹೌದಾ ಅಣ್ಣ?
ನಾಗಿ ಬಂದಿಲ್ಲ, ಈರಮ್ಮನ ಬಂದಿಲ್ಲ, ಅದಕ್ಕೆ ದಾರಿ ನೋಡ್ತಾ ಇದ್ದೀನಪ್ಪ.
ಬಂದ್ರೆ ಮನೆಯೊಳಗೆ ಬರ್ತಾರೆ ಬಾಣ. ನೀನ್ಯಾಕೆ ಅವ್ರಿಗೋಸ್ಕರ ಕಾಯ್ತಾ ಇದೀಯಾ? ಬಾ, ಮನೆಯೊಳಗೆ ಬರ್ತಾರೆ ಬಾ.
ಏ ಎಲ್ಲರೂ ಬಂದವರಪ್ಪ, ನನ್ನ ತಂಗಿಗಳು ಬಂದಿಲ್ಲ.
ಮುಂದುವರಿಯುವುದು.